ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮುಬಾರಕ್ ಅಂತ, ನೀವು ನೋಡ್ತಾ ಇದ್ದೀರಾ fit and cute Kannada. So ಇವತ್ತಿನ ಈ ವಿಡಿಯೋನಲ್ಲಿ ನಾನು ತಿಳ್ಸೋಕೆ ಬಂದಿದ್ದೀನಿ. ಸೊ ಫಸ್ಟ್ ನಾನು ಏನು ಹೇಳ್ತಾ ಬಂದಿದ್ದೀನಿ, ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ. ಸೊ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಬಗ್ಗೆ ಆಲ್ರೆಡಿ ಫ್ಯಾಟ್ ಬಗ್ಗೆ ಹೇಳಿದ್ದೀನಿ, ಕಾರ್ಬೋಹೈಡ್ರೇಟ್ಸ್ ಬಗ್ಗೆ ಹೇಳಿದ್ದೀನಿ. ಇವತ್ತಿನ ಈ ವಿಡಿಯೋನಲ್ಲಿ ನಾನು ಪ್ರೋಟೀನ್ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಪ್ರೋಟೀನ್ ಅಂದರೆ ಏನು? Protein it's a chief components of all body tissues. ನಮ್ಮ ಬಾಡಿಯಲ್ಲಿ ಇರ್ತಕ್ಕಂತಹ ಎಲ್ಲ ಟಿಶ್ಯೂಸಲ್ಲೂ ಪ್ರೋಟೀನ್ ಇರುತ್ತೆ. ಪ್ರತಿಯೊಂದು ಸೆಲ್ಲಲ್ಲೂ ಪ್ರೋಟೀನ್ ಇದ್ದೇ ಇರುತ್ತೆ. ಸೊ ಆ ರೀತಿ ಪ್ರೋಟೀನ್ ಅಂದರೆ ಪ್ರೋಟೀನು ಎಷ್ಟು ಎರಡು ರೀತಿಯಲ್ಲಿ ಸಿಗುತ್ತೆ ನಮಗೆ. ಸಸ್ಯಾಹಾರಿಯಿಂದ ಸಿಗುತ್ತೆ, ಮಾಂಸಾಹಾರಿಯಿಂದ ಸಿಗುತ್ತೆ. ಎರಡು ಟೈಪ್ಸ್ ಆಫ್ ಫುಡ್ಡಿಂದಾನು ಪ್ರೋಟೀನ್ ಸಿಗುತ್ತೆ. ಪ್ರೋಟೀನ್ ತುಂಬಾನೇ ಅವಶ್ಯಕತೆ ನಮ್ಮ ಬಾಡಿಗೆ. ಇದೊಂದು ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸು, ಅರ್ಥ ಆಯ್ತಾ? ಪ್ರತಿಯೊಂದು ಸೆಲ್ನಲ್ಲೂ ಇರುತ್ತೆ ಅಂತ ನಾನು ಹೇಳಿದ್ದೀನಿ. ಸೊ ನೆಕ್ಸ್ಟು ಈ ಪ್ರೋಟೀನ್ದು ಕೆಲವೊಂದು ಫಂಕ್ಷನ್ಸ್ ಇರುತ್ತೆ. ಆ ಫಂಕ್ಷನ್ಸ್ನ ನೋಡೋದಾದ್ರೆ ಮೊದಲನೇ function for growth and maintenance. Protein ತನ್ನದೇ ಆದಂತಹ ಒಂದು ಅತ್ಯಮೂಲ್ಯವಾದಂತಹ ರೋಲ್ನ, ಅಂದ್ರೆ ಅದರ ಅವಶ್ಯಕತೆ ಅಷ್ಟೊಂದಿದೆ ನಮ್ಮ ಬಾಡಿಗೆ, ಗ್ರೋತಲ್ಲಿ ಹಾಗೆಯೇ ಮೇಂಟೆನೆನ್ಸಲ್ಲಿ. ಹೇಗಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ನಮ್ಮ ಬಾಡಿ ಡೇ ಬೈ ಡೇ ಬೆಳೀತಾ ಇರುತ್ತೆ. ಸೊ ಯಾವಾಗ ಬಾಡಿ ಡೇ ಬೈ ಡೇ ಬೆಳೆಯುತ್ತೋ ಅದೇ ತರ ಪ್ರೋಟೀನ್ ರಿಕ್ವೈರ್ಮೆಂಟ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸಿಂಪಲ್ ಆಗಿ ಎಕ್ಸಾಂಪಲ್ ತಗೊಳ್ಳಿ. ಇವಾಗ ಒಬ್ಬ ನಾರ್ಮಲ್ ಪರ್ಸನು, ಒಬ್ಬ ಜಿಮ್ಗೆ ಹೋಗೋನು. ಸೊ ನಾರ್ಮಲ್ ಪರ್ಸನ್ಗೆ ದಿನಕ್ಕೆ ಎಷ್ಟು ಪ್ರೋಟೀನ್ ಬೇಕು, ಅದು ಅವನ ಹೈಟ್ ಮೇಲೆ, ಅವನ ತೂಕದ ಮೇಲೆ ಡಿಪೆಂಡ್ ಆಗಿರುತ್ತೆ ಅನ್ಕೊಳ್ಳಿ. ಅದೇ ತರ ಈ ಜಿಮ್ಗೆ ಹೋಗೋವನ್ಗೆ ಸೊ ಅದ್ರ ಎರಡರಷ್ಟು ಪ್ರೋಟೀನ್ ಬೇಕಾಗುತ್ತೆ. ಏನಕ್ಕಂದ್ರೆ ಜಿಮ್ಗೆ ಹೋಗೋನು ಹೊಸ ಹೊಸ ಟಿಶ್ಯೂಸ್ನ ಬಿಲ್ಡ್ ಮಾಡ್ಕೊಂತಿರ್ತಾನೆ day by day. Cells size increase ಆಗ್ತಾ ಇರುತ್ತೆ. ನಮ್ಮ ಬಾಡಿಯಲ್ಲಿ ಇರುತ್ತಲ್ಲ ಸೆಲ್, ಅದರ ಸೈಜ್ ಗ್ರೋ ಆಗ್ತಾ ಇರುತ್ತೆ. ಬಟ್ ನಾರ್ಮಲ್ ಆಗಿರ್ತಾನಲ್ಲ ಮನುಷ್ಯ, ಅವನ ಬೆಳವಣಿಗೆ ನಿಂತಿರುತ್ತೆ ಅಲ್ಲಿಗೆನೆ. ಅಂದ್ರೆ ಇವಾಗ ಫಾರ್ ಎಕ್ಸಾಂಪಲ್ ಸಿಕ್ಸ್ಟಿ ಕೆಜಿಸ್ ಇದ್ರೆ ಸಿಕ್ಸ್ಟಿ ಕೆಜಿಸ್ ಅಷ್ಟೇ ಇರ್ತಾನೆ, ಅದನ್ನ ಮೇಂಟೈನ್ ಮಾಡ್ಕೊಂಡು ಹೋಗಕ್ಕೆ ಫುಡ್ ತಗೊಂತಾ ಇರ್ತಾನೆ. ಬಟ್ ಇಲ್ಲಿ ಜಿಮ್ ಮಾಡೋನು, ಬಾಡಿ ಬಿಲ್ಡಿಂಗ್ ಮಾಡೋನು, ಸೊ ಅವನ್ ವೇಟ್ ಗೇನ್ ಮಾಡೋದಂತ ಇರುತ್ತೆ. ವೇಟ್ ಗೇನ್ ಮಾಡ್ಲೇಬೇಕಲ್ವಾ ಬಾಡಿ ಬಿಲ್ಡಿಂಗ್ ಮಾಡೋನು. ಸೊ ಅದಕ್ಕೋಸ್ಕರ ಜಾಸ್ತಿ ಪ್ರೋಟೀನ್ ಬೇಕಾಗುತ್ತೆ. So more protein more growth ಅಂತಾನು ಹೇಳ್ಬೋದು. ಸೊ ಅದೇ ತರ ಇವಾಗ ಸಾಮಾನ್ಯ ಮನುಷ್ಯರು ನಮ್ಮಂಥವ್ರು, ಫಾರ್ ಎಕ್ಸಾಂಪಲ್ ಇವಾಗ ಪ್ರೆಗ್ನೆಂಟ್ಸ್ ಇರ್ತಾರಲ್ಲ ಫಿಮೇಲ್ಸು, ಅವ್ರಿಗೆ ಪ್ರೋಟೀನ್ ಅಗತ್ಯ ಜಾಸ್ತಿ ಇರುತ್ತೆ. ಯಾಕಂದ್ರೆ ಹೊಟ್ಟೆಯಲ್ಲಿ ಬೆಳೀತಾ ಇರ್ತಕ್ಕಂಥ ಮಗುಗೆ ಚೆನ್ನಾಗಿ ನೋಡ್ಕೋಬೇಕು, ಅದಕ್ಕೂ ಪ್ರೋಟೀನ್ ಸೇವಿಸ್ಬೇಕು, ಅದಕ್ಕೂ ಫುಡ್ ಬೇಕಲ್ವಾ. ಸೊ ಅದಕ್ಕೋಸ್ಕರ ಪ್ರೋಟೀನ್ ಬೇಡಿಕೆ ಜಾಸ್ತಿ ಇರುತ್ತೆ. ಅದೇ ತರ ಲ್ಯಾಕ್ಟೇಟಿಂಗ್ ಮದರ್ಸ್ ಅವ್ರಿಗೆ ಸಿಕ್ರೇಷನ್ ಆಫ್ ಮಿಲ್ಕ್ ಅಲ್ಲಿ ಮಿಲ್ಕ್ ಪ್ರೊವೈಡ್ ಮಾಡಲಿಕ್ಕೆ, ಮಿಲ್ಕ್ ಉತ್ಪತ್ತಿ ಮಾಡಲಿಕ್ಕೆ ಹಾಲು, ಸೊ ಪ್ರೋಟೀನ್ನ ಅವಶ್ಯಕತೆ ಜಾಸ್ತಿ ಇರುತ್ತೆ. ಅರ್ಥ ಆಯ್ತಾ? ನೆಕ್ಸ್ಟ್ ಬಂದ್ಬಿಟ್ಟು ಈ ಪ್ರೋಟೀನ್ ಸ್ಪೇರಿಂಗ್ ಆಪ್ಷನ್ ಅಂತ ಏನಂದ್ರೆ, ಇವಾಗ ನಮ್ಮ ಬಾಡಿಗೆ ಸೊ ಪ್ರೋಟೀನ್ ಅವಶ್ಯಕತೆ ಜಾಸ್ತಿ ಇದೆ, ಅರ್ಥ ಆಯ್ತಾ? ಅದೇ ತರ ಕಾರ್ಬೋಹೈಡ್ರೇಟ್ನ ಅವಶ್ಯಕತೆನೂ ಜಾಸ್ತಿ ಇದೆ. ಸೊ ಎಲ್ರಿಗೂ ಗೊತ್ತೇ ಇರೋದು, ಪ್ರೋಟೀನ್ ಬಂದ್ಬಿಟ್ಟು ಸ್ವಲ್ಪ ಎಕ್ಸ್ಪೆನ್ಸಿವ್, ಅಂದ್ರೆ ಕಾಸ್ಟ್ಲಿ ಕಾರ್ಬೋಹೈಡ್ರೇಟ್ಗೆ ಕಂಪೇರ್ ಮಾಡ್ಕೊಂಡ್ರೆ. ಅರ್ಥ ಆಯ್ತಾ? ಸೊ ಪ್ರೋಟೀನ್ ಅಲ್ಲಿ ಎಷ್ಟು ಎನರ್ಜಿ ಇದೆ ಅಂದ್ರೆ ಒಂದ್ ಗ್ರಾಮ್ ಆಫ್ ಪ್ರೋಟೀನ್ ಅಲ್ಲಿ ಎಷ್ಟು ಎನರ್ಜಿ ಇದೆ? ಫೋರ್ ಕಿಲೋ ಕ್ಯಾಲೋರೀಸ್ ಅಷ್ಟು. ಅದೇ ತರ ಒನ್ ಗ್ರಾಮ್ ಆಫ್ ಕಾರ್ಬೋಹೈಡ್ರೇಟ್ ನಲ್ಲಿ ಎಷ್ಟು ಎನರ್ಜಿ ಇದೆ? ಫೋರ್ ಕಿಲೋ ಕ್ಯಾಲೋರೀಸ್ ಅಷ್ಟು. ಬಟ್ ಆದ್ರೆ ಡಿಫ್ರೆನ್ಸ್ ಏನಪ್ಪಾ ಅಂದ್ರೆ, ಈ ನ್ಯೂ ಟಿಶ್ಯೂಸ್ ನ ಬಿಲ್ಡ್ ಮಾಡ್ಕೊಳ್ಳೋಕೆ ನಾವು ಪ್ರೋಟೀನ್ ನ ಯೂಸ್ ಮಾಡ್ತೀವಿ. ಸೊ ನಮ್ಮ ಬಾಡಿಗೆ ಬೇಕಾಗಿರ್ತಕ್ಕಂಥ ಡೈಲಿ ನೀಡ್ ಎನರ್ಜಿ ಎಷ್ಟು ಬೇಕೋ ಅದನ್ನ ಯೂಸ್ ಮಾಡ್ಕೊಳ್ಳೋಕೆ, ಅದಕ್ಕೆ ಅದನ್ನ ಪ್ರೊವೈಡ್ ಮಾಡಿ ಉತ್ಪತ್ತಿ ಮಾಡ್ಕೊಳ್ಳೋದಕ್ಕೆ ಕಾರ್ಬೋಹೈಡ್ರೇಟ್ ನ ಯೂಸ್ ಮಾಡ್ಕೊಂತೀವಿ ಅಲ್ವಾ? ಸೊ ನೀವು ಸ್ವಲ್ಪ ಪ್ರೋಟೀನ್ ಕಡಿಮೆ ತಗೊಂಡ್ರು ನಾರ್ಮಲ್ ಪರ್ಸನ್ಸ್, ಬಟ್ ಕಾರ್ಬೋಹೈಡ್ರೇಟ್ ನಲ್ಲಿ ಮ್ಯಾನೇಜ್ ಮಾಡ್ಕೊಂಡು ಹೋಗಬಹುದು. ಸೊ ಹಾಗೆಯೇ ಈ ಪ್ರೋಟೀನ್ ಇದೆ ಅಲ್ವಾ, ಸೊ ಇನ್ಫೆಕ್ಷನ್ಸ್ ಇಂದ ನಮ್ಗೆ ಕಾಪಾಡುತ್ತೆ. ಸೊ ನಮ್ಮ ಬಾಡಿಯಲ್ಲಿ ಯಾವುದೇ ರೀತಿಯಾದಂತಹ ವೈರಸಸ್ ಅಟ್ಯಾಕ್ ಆಗ್ದಿರಾ, ಅದೇ ನಾರ್ಮಲ್ ಇನ್ಫೆಕ್ಷನ್ಸ್ ಏನು ಇನ್ಫೆಕ್ಷನ್ ಆಗ್ದಿರಾ, ಅದೆಲ್ಲ ನಮ್ಮ ಈ ಪ್ರೋಟೀನ್ ನಮಗೆ ಸೇವ್ ಮಾಡಿಕೊಡುತ್ತೆ. ಅರ್ಥ ಆಯ್ತಾ? ಇಷ್ಟೆಲ್ಲ ಫಂಕ್ಷನ್ಸು ಈ ಪ್ರೋಟೀನ್ ಇಂದ ಇದೆ. ಅರ್ಥ ಆಯ್ತಾ? ಸೊ ಈ ಪ್ರೋಟೀನ್ ನೀವು ಯೂಸ್ ಮಾಡ್ಕೋಬೇಕು, ಇದರ ಬೆನಿಫಿಟ್ಸ್ ತಗೋಬೇಕು. ಅಂದ್ರೆ ಎಷ್ಟೆಷ್ಟು ತಗೋಬೇಕು ಅಂತ ನಾನು ಹಿಂದಿನ ವಿಡಿಯೋಸ್ನಲ್ಲಿ ಹೇಳ್ತಾನೆ ಬಂದಿದ್ದೀನಿ. ಸೊ ಅದೇ ನಿಮ್ಮ ಹೈಟ್ ಎಷ್ಟು, ನಿಮ್ಮ ವೇಟ್, ಮೇನ್ ವೇಟ್ ಎಷ್ಟಿದೆಯೋ weightloss ಮಾಡ್ಕೋಬೇಕಂದ್ರೆ ಅಷ್ಟೇ ಗ್ರಾಮ್ ಅಷ್ಟು ಪ್ರೋಟೀನ್ ತಗೋಬೇಕು. ಸೊ ವೇಟ್ ಗೇನ್ ಮಾಡ್ಕೊ ಬಾಡಿ ಬಿಲ್ಡಿಂಗ್ ಮಾಡ್ಕೋಬೇಕಂದ್ರೆ ಒನ್ ಪಾಯಿಂಟ್ ಫೈವ್ ಅಂದ್ರೆ ಅದರ ಒಂದು ಮತ್ತೆ ಇನ್ನಷ್ಟು ಎರಡು ಭಾಗ ಅಷ್ಟು ತಗೋಬೇಕು, ಇದು ಸ್ವಲ್ಪ ಹೆಚ್ಚು ಕಡಿಮೆ. ಹಿಂಗೆಲ್ಲ ತೆಗೆದುಕೊಂಡು ಮಾಡ್ಕೊಂಡ್ರೆ ನಿಮ್ಮ ಗೋಲ್ಸ್ನ ನೀವು ಅಚೀವ್ ಮಾಡ್ಕೋಬಹುದು. ಅರ್ಥ ಆಯ್ತಾ? ಆರಾಮಾಗಿ ಹ್ಯಾಪಿಯಾಗಿ ವಿತೌಟ್ ಎನಿ ಸೈಡ್ ಎಫೆಕ್ಟ್ ಕ್ಲೀನಾಗಿ ಡಯಟ್ ಮಾಡ್ಕೊಂಡು ಸೊ ಹ್ಯಾಪಿಯಾಗಿರ್ಬೋದು ನಿಮ್ಮ ಗೋಲ್ಸ್ನ ಅಚೀವ್ ಮಾಡ್ಕೊಂಡು. ಈ ವಿಡಿಯೋನಲ್ಲಿ ಇನ್ಫಾರ್ಮೇಶನ್ ಸಿಕ್ಕಿದೆ ಅನ್ಸಿದ್ರೆ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಪಿನಿಯನ್ ಇನ್ಫಾರ್ಮೇಶನ್ ಬಗ್ಗೆ ಹೇಗಿದೆ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಇದು ನಮಗೆ ತುಂಬಾನೇ ಹೆಲ್ಪ್ ಮಾಡಿ ಕೊಡುತ್ತೆ. ಧನ್ಯವಾದಗಳು friends, have a nice day.